ಜೈ ಶ್ರೀರಾಮ್. ಆಂಜನೇಯನ ಕೃಪೆ ಇದ್ದವರಿಗೆ ಮಾತ್ರ ಈ ವಿಡಿಯೋ ತಲುಪುತ್ತದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆಯೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಹನುಮಾನ ಚಾಲೀಸವನ್ನು ನೀವು ಕೇಳ್ತೀರಾ ಇಲ್ಲ ಓದ್ತೀರಾ? ಇವಾಗಿನ ಬ್ಯುಸಿ ಲೈಫ್ ಸ್ಟೈಲ್ನಲ್ಲಿ ಯಾವುದೇ ಕೆಲಸವನ್ನು ಎಷ್ಟಾಗುತ್ತೋ ಅಷ್ಟು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಮಾಡಲು ಯೋಚಿಸ್ತೀವಿ. ಅದು ಬೇಕಾದರೆ ಪರ್ಸ್ನಲ್ ಲೈಫ್ನಲ್ಲಾಗಿರ್ಬೋದು, ಪ್ರೊಫೆಷ್ನಲ್ ಲೈಫ್ನಲ್ಲಾಗಿರ್ಬೋದು ಅಥವಾ ಆಧ್ಯಾತ್ಮಿಕವಾಗಿಯೂ ಆಗಿರ್ಬೋದು. ಉದಾಹರಣೆಗೆ ಹೇಳಬೇಕಾದ್ರೆ, ಮೊದಲೆಲ್ಲ ಭಜನೆಯನ್ನು ಅಥವಾ ದೇವರ ಹಾಡನ್ನು ಹೇಳುವುದೆಲ್ಲ ನಾವೇ ಮಾಡ್ತಾ ಇದ್ವಿ. ಇವಾಗ ಇದಕ್ಕೆಲ್ಲ ಮೊಬೈಲ್ ಬಂದಿದೆ. ಮೊಬೈಲ್ನಲ್ಲಿ ಪ್ಲೇ ಮಾಡಿಕೊಂಡು ಪೂಜೆ ಮಾಡ್ತೀವಿ. ಹಾಗೆಯೇ ತುಂಬ ಜನ ಹನುಮಾನ ಚಾಲೀಸವನ್ನು ಮೊಬೈಲ್ನಲ್ಲಿ ಪ್ಲೇ ಮಾಡಿ ಕೇಳ್ತಾರೆ. ಹಾಗಂತ ಮೊಬೈಲ್ನಲ್ಲಿ ಕೇಳುವುದು ತಪ್ಪು ಅಂತ ಹೇಳಲ್ಲ. ಕೇಳೋದ್ರಿಂದ ಹನುಮಾನರ ಕೃಪೆಗೆ ಪಾತ್ರರಾಗಲ್ಲ ಅಂತನೂ ಏನಿಲ್ಲ. ಈಗಿನ ಸನಾತನಿ ಹಿಂದೂ ಮನೆಯಲ್ಲಿ ಹನುಮಾನ ಚಾಲೀಸ ಪ್ಲೇ ಆಗ್ತಾನೇ ಇರುತ್ತೆ. ಅದರಲ್ಲಿ ನಮ್ಮ ಇಂಡಿಯಾದ ಗ್ರೇಟ್ ಕ್ರಿಕೆಟರ್ ಆದ ಹಾರ್ದಿಕ್ ಪಾಂಡ್ಯ ಅವರ ಮನೆಯಲ್ಲಿ ಯಾವಾಗಲೂ ಹನುಮಾನ ಚಾಲೀಸ ಪ್ಲೇ ಆಗ್ತಾ ಇರುತ್ತೆ ಅಂತ ಅವರೇ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಆದರೆ ತುಳಸಿದಾಸರಿಂದ ರಚಿತವಾದ ಹನುಮಾನ ಚಾಲೀಸದಲ್ಲಿ ಉಲ್ಲೇಖಿಸಲಾದ ಪ್ರಕಾರ ಜೋ ಯಹ ಪಡೈ ಹನುಮಾನ ಚಾಲೀಸ, ಇದರ ಅರ್ಥ ಹನುಮಾನ ಚಾಲೀಸವನ್ನು ಓದಿ ಅಂತ ಹೇಳಿದ್ದಾರೆ ಹೊರತು ಕೇಳಿ ಅಂತ ಹೇಳಿಲ್ಲ. ಓದೋದಕ್ಕೆ ಏನೂ ನಿಯಮ ಅಂತ ಇಲ್ಲ. ಏಕಾಗ್ರತೆಯಿಂದ ಓದಬಹುದು, ಮನಸ್ಸಿಂದ ಓದಬಹುದು, ಆದರೆ ಓದಿ. ಬಾಯಿಂದ ಹೇಳ್ತಾ ಹೇಳ್ತಾ ಹನುಮಾನ ಚಾಲೀಸಾನ ಜಪಿಸಿ. ಜೋ ಯಹ ಪಡೈ ಹನುಮಾನ ಚಾಲೀಸ ಹೋಯಿ ಸಿದ್ಧಿ ಸಾಕಿ ಗೌರೀಶ. ಹನುಮಾನ ಚಾಲೀಸವನ್ನು ಓದೋದ್ರಿಂದ ಏನೇನೆಲ್ಲ ಸಿದ್ಧಿ ಸಿಗುತ್ತಲ್ವಾ, ಅದಕ್ಕೆ ಗ್ಯಾರಂಟಿ ನಾನಾಗಿರ್ತೀನಿ ಎಂದು ಶಿವ ಪರಮಾತ್ಮರೇ ಹೇಳಿದ್ದಾರೆ. ಹಾಗಾಗಿ ಹನುಮಾನ ಚಾಲೀಸವನ್ನು ಕೇಳ್ತಾ ಕೇಳ್ತಾ ಆದಷ್ಟು ಬಾಯಿ ಬಿಟ್ಟು ಹೇಳಲಿಕ್ಕೆ ಟ್ರೈ ಮಾಡಿ, ಕೇವಲ ಕೇಳೋದನ್ನು ನಿಲ್ಲಿಸಿ. ನಮ್ಮ ಈ ವಿಡಿಯೋ ನಿಮಗೆ ಏನಾದರೂ ವ್ಯಾಲ್ಯೂಯಬಲ್ ಅನಿಸಿದರೆ ಈ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆಯೇ ನಮ್ಮ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.